ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ಗಾಂಧಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ಸುಮಾರು 50 ವರ್ಷಕ್ಕೂ ಹಳೆಯದಾದಂಥ ಒಂದು ಮಾರ್ಕೆಟ್ ಕಟ್ಟಡವನ್ನ, ಮಾರುಕಟ್ಟೆ ಕಟ್ಟಡವನ್ನ ಅದನ್ನ ನೆಲಸಮಗೊಳಿಸಿ ಹೊಸದಾಗಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಕಳೆದ 2 ವರ್ಷಗಳ ಹಿಂದೆ ವಾಹನಗಳ ನಿಲುಗಡೆಗೆ 3 ಮಹಡಿಗಳ ವಾಹನ ನಿಲುಗಡೆ ಮತ್ತು 52 ವಾಣಿಜ್ಯ ಮಳಿಗೆಗಳನ್ನ ನಿರ್ಮಾಣ ಮಾಡುವಂತ ಒಂದು ಯೋಜನೆಗೆ ಸ್ಮಾರ್ಟ್ ಸಿಟಿ ಯೋಜನೆಯಿಂದ ಚಾಲನೆ ಕೊಡಲಾಯಿತು. ಅದು ಈಗಾಗಲೇ ಆ ಯೋಜನೆ ಸಂಪೂರ್ಣವಾಗಿ 6 ತಿಂಗಳು ಕಳೆದೋಗ್ಬಿಟ್ಟಿದೆ. ಈಗ ಅದನ್ನು 6 ತಿಂಗಳಿಂದ ಆ ಮಾರುಕಟ್ಟೆ ಉದ್ಘಾಟನೆಗೆ ಅಂತ ಹೇಳಿ ದಿನಾಂಕವನ್ನ ನಿಗದಿ ಮಾಡುವಂತ ಮಾಡಬೇಕಾಗಿರುವಂತಹ ಸಂದರ್ಭದಲ್ಲಿ, ಅಂದ್ರೆ ಈಗಾಗಲೇ ಆ ಒಂದು ಯೋಜನೆ ಸಂಪೂರ್ಣ ಆಗಿ ಲೋಕಾರ್ಪಣೆ ಮಾಡಬೇಕಾಗಿರೋದಷ್ಟೇ ಬಾಕಿ ಇರತಕ್ಕಂಥ ಈ ಸಂದರ್ಭದಲ್ಲಿ ಸ್ಮಾರ್ಟ್ ಸಿಟಿ ಸಂಸ್ಥೆಯಲ್ಲಿ ಈ ಯೋಜನೆಯ ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ ಸ್ಮಾರ್ಟ್ ಸಿಟಿ ಯೋಜನೆಯ ಕಾರ್ಯಪಾಲಕ ಅಭಿಯಂತರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಕಾನೂನಿನ ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿ ಈಗಾಗಲೇ ನಿರ್ಮಾಣ ಕಾರ್ಯ ಸಂಪೂರ್ಣಗೊಂಡು ಉದ್ಘಾಟನೆ ಅಷ್ಟೇ ಮಾಡಬೇಕಾಗಿರತಕ್ಕಂಥ ಈ ಸಂದರ್ಭದಲ್ಲಿ ಹೊಸದಾಗಿ ಉದ್ಯಮಿಯೊಬ್ಬರಿಂದ, ಹೋಟೆಲ್ ಉದ್ಯಮಿಯೊಬ್ಬರಿಂದ 10 ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಪಡ್ಕೊಂಡು ನೆಲಮಹಡಿಯಲ್ಲಿ, ಅಂದ್ರೆ ಗ್ರೌಂಡ್ ಫ್ಲೋರ್ನಲ್ಲಿ ಅಕ್ರಮವಾಗಿ ಕಳೆದ ಅಂದ್ರೆ 2 ದಿನಗಳ ಹಿಂದೆ ಮೊನ್ನೆ ಶನಿವಾರ ದಿವಸ 13ನೇ ತಾರೀಕು ಆ ಒಂದು ಕಟ್ಟಡದ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ದಾಖಲೆಗಳು ಮತ್ತೆ ವಿಡಿಯೋಗಳು ಸಹಿತ ಮತ್ತೆ ಈ 5 ಮಹಡಿಗಳು ಅಂತಂದ್ರೆ 3 ಮಹಡಿಗಳ ವಾಹನ ನಿಲುಗಡೆಗೆ ಅಂತ ಏನ್ ಮಾಡಿದ್ರು ಅದು, ಮತ್ತೆ 52 ಮಳಿಗೆಗಳಿರ್ತಕ್ಕಂಥ ಆ ಒಂದು ಯೋಜನೆಗೆ ಸಂಬಂಧಪಟ್ಟ ನಕ್ಷೆಗಳು ಕೂಡ ಅವ್ರಿಗೆ ಇನ್ನೊಂದ್ಸರಿ ನೆನಪು ಮಾಡೋಣ ಅಂತ ಹೇಳಿ ನಮ್ಮ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮುಖ್ಯ ಆಯುಕ್ತರಿಗೆ ಆ ದಾಖಲೆಗಳ ಸಹಿತ ಮತ್ತು ಮಂಜೂರಾತಿ ನಕ್ಷೆಗಳ ಸಹಿತ ಮತ್ತೆ ಈಗ ಹೊಸದಾಗಿ ಮೊನ್ನೆಯಷ್ಟೇ ಪ್ರಾರಂಭ ಮಾಡಿರ್ತಕ್ಕಂಥ ಆ ಒಂದು ಕಟ್ಟಡ ನಿರ್ಮಾಣ ಕಾಮಗಾರಿ ಇದೆ, ಅದರ ವಿಡಿಯೋ ಮತ್ತು ಛಾಯಾಚಿತ್ರಗಳನ್ನ ಸಮೇತ ನಾನಿವತ್ತು ದೂರನ್ನು ಕೊಟ್ಟು ಆ ಒಂದು ಅಕ್ರಮವಾಗಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಈ ಒಂದು ಅಕ್ರಮ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಒಬ್ಬ ಕಾರ್ಯಪಾಲಕ ಅಭಿಯಂತರ, ಅತ್ಯಂತ ಪರಮ ಭ್ರಷ್ಟ ಅಂತ ಕುಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಚಂದ್ರಶೇಖರ್ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಮತ್ತೆ ಅವರನ್ನು ಕೂಡಲೇ ಅಮಾನತ್ ಮಾಡಿ ಇಲಾಖಾ ವಿಚಾರಣೆಗೆ ಆದೇಶ ಮಾಡಬೇಕು. ಮತ್ತೆ ಅವರು ಅಕ್ರಮವಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಆ ಒಂದು ಕಟ್ಟಡದ ಭಾಗಗಳನ್ನ ಕೂಡಲೇ ಅದನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಬೇಕು ಅಂತ ನಾನು ಆಗ್ರಹ ಮಾಡಿದ್ದೇನೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.